ನಮಸ್ಕಾರ ಸ್ನೇಹಿತರೆ, ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರೊಂದಿಗೆ ಜಗಳ ಮಾಡಿಕೊಂಡ ಮೇಲೆ ನಟಿ ಕಲ್ಪನಾ ಸ್ಟಾರ್ಡಮ್ ಕುಸಿಯತೊಡಗಿತ್ತು. ಅದೇ ವೇಳೆ ನಟಿ ಆರತಿಯ ಆಗಮನ ಕೂಡ ಆಗಿತ್ತು. ಕಲ್ಪನಾ ವಿರುದ್ಧ ಆರತಿಯನ್ನ ಬಳಸುತ್ತಾ ಹೋದ್ರು ಪುಟ್ಟಣ್ಣ. ನಟಿ ಕಲ್ಪನಾ ಅವರ ಬಗ್ಗೆ ಹೇಳಿದಷ್ಟು ಕಡಿಮೆಯೇ. ಅವರ ಜೀವನ, ಸ್ಟಾರ್ಗಿರಿ ಹಾಗೂ ಅವರ ಲಕ್ಸುರಿ ಲೈಫ್ ಎಲ್ಲವೂ ಇಂದು ದಂತಕಥೆ ಎಂಬಂತೆ ಚಾಲ್ತಿಯಲ್ಲಿದೆ. ಕಪ್ಪು ಬಿಳುಪು ಯುಗದಿಂದ ಸಿನಿಮಾ ನಟನೆ ಮಾಡಿಕೊಂಡು ಬಂದಿದ್ದ ನಟಿ ಕಲ್ಪನಾ ಅವರು ರಂಗಭೂಮಿ ಹಿನ್ನೆಲೆಯಿಂದ ಬಂದವರು. ಅವರು ಸಿನಿಮಾಗಿಂತ ಮೊದಲು ಸಿನಿಮಾದ ಜೊತೆ ಕೂಡ ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಪುಟ್ಟಣ್ಣ ಕಣಗಾಲ್ ಮನಸ್ತಾಪವಾದ ಬಳಿಕ ನಟಿ ಕಲ್ಪನಾ ಅವರಿಗೆ ಚಿತ್ರರಂಗದಲ್ಲಿ ಅವಕಾಶ ಕಡಿಮೆ ಆಗತೊಡಗಿತು. ಅದೇ ಸಮಯದಲ್ಲಿ ಅವರು ಬ್ಯಾಂಕ್ನಲ್ಲಿ ಸಾಲ ಮಾಡಿ ಹೊಸ ಮನೆ ಕಟ್ಟಿಸಿದರು. ಹೀಗಾಗಿ ಹಣದ ಅಗತ್ಯಕ್ಕೆ ಅವರು ಮತ್ತೆ ಕಲ್ಪನಾ ನಾಟಕಗಳಲ್ಲಿ ಅಭಿನಯಿಸತೊಡಗಿದರು. ಆಗ ಪ್ರಸಿದ್ಧಿ ಪಡೆದಿದ್ದ ನಾಟಕ ಕಂಪನಿ ಎಂದರೆ ಅದು ಗುಡಿಗೆರೆ ಬಸವರಾಜ್ ಅವರದ್ದು. ಅಲ್ಲಿ ನಾಟಕಗಳಲ್ಲಿ ಅಭಿನಯಿಸುತ್ತಲೇ ಕಂಪನಿ ಮಾಲೀಕರಾಗಿದ್ದ ಗುಡಗೇರಿ ಬಸವರಾಜ್ ಅವರನ್ನೇ ಮದುವೆ ಮಾಡಿಕೊಂಡ್ರು ನಟಿ ಕಲ್ಪನಾ. ಆದರೆ ಅವರಿಬ್ಬರ ಮಧ್ಯೆ ಸರಸಕ್ಕಿಂತ ವಿರಸವೇ ಹೆಚ್ಚಾಗಿತ್ತು ಎಂಬ ಮಾತಿದೆ. ಕೊನೆಗೆ ಸ್ಟೇಜ್ನಲ್ಲೇ ಕಿತ್ತಾಡಿಕೊಂಡ ಕಲ್ಪನಾ ಹಾಗೂ ಗುಡಿಗೇರಿ ಬಸವರಾಜ್ ಅವರಿಬ್ಬರ ದಾಂಪತ್ಯ ನಟಿ ಕಲ್ಪನಾ ಸಾವಿನೊಂದಿಗೆ ಅಂತ್ಯವಾಯಿತು. ಕಲ್ಪನಾ ಗುಡಗೇರಿ ಬಸವರಾಜ್ ಅವರಿಬ್ಬರಲ್ಲಿ ತಪ್ಪು ಯಾರದು ಎಂಬುದು ಇನ್ನು ಚರ್ಚೆಯ ಸಂಗತಿಯೇ ಆಗಿದೆ. ಆದರೆ ಕನ್ನಡದ ಅಮೋಘ ಅಭಿನೇತ್ರಿ ಕಲ್ಪನಾ ಸಾವಿನಿಂದ ಕನ್ನಡ ಚಿತ್ರರಂಗಕ್ಕೆ ಆದ ನಷ್ಟ ಅಪಾರ. ನಟಿ ಕಲ್ಪನಾ ಬಗ್ಗೆ ಹಲವಾರು ಕತೆಗಳಿವೆ. ಆದರೆ ಅವುಗಳಲ್ಲಿ ಅದೆಷ್ಟು ನಿಜ ಅದೆಷ್ಟು ಸುಳ್ಳು ಎಂಬುದು ಎಂದಿಗೂ ಕೂಡ ಬಗೆಹರಿಯದ ಕಗ್ಗಂಟಾಗಿಯೇ ಉಳಿದಿದೆ. ಆದರೆ ಅದೊಂದು ಮಾತಿದೆ, ನಟಿ ಕಲ್ಪನಾ ತಿಂಡಿಗಿಂತ ಹೆಚ್ಚು ಮಾತ್ರೆ ತಿಂತಾ ಇದ್ರು ಅನ್ನೋದು. ಹಲವರು ಈ ಮಾತನ್ನು ನೋಡಿದ ಹಾಗೆ ಕೇಳಿದ ಹಾಗೆ ಹೇಳುವ ಮೂಲಕ ಅದು ನಿಜ ಸಂಗತಿ ಎಂದು ಸಾಕ್ಷಿ ಸಮೇತ ಹೇಳುತ್ತಾರೆ. ನಟಿ ಕಲ್ಪನಾ ಅವರಿಗೆ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆ ಇತ್ತು. ಜೊತೆಗೆ ಅವರು ಡಿಪ್ರೆಷನ್ಗೂ ಹೋಗಿದ್ರು ಎನ್ನಲಾಗುತ್ತದೆ. ಈ ಎಲ್ಲ ಕಾರಣಗಳಿಂದ ನಟಿ ಕಲ್ಪನಾ ಅವರು ಅಪಾರ ಪ್ರಮಾಣದಲ್ಲಿ ಮಾತ್ರೆ ಸೇವಿಸುತ್ತಿದ್ರು ಎನ್ನಲಾಗಿದೆ. ಕಲ್ಪನಾ ಅವರು ಆ ಕಾಲದ ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರೊಂದಿಗೆ ಜಗಳ ಮಾಡಿಕೊಂಡ ಮೇಲೆ ನಟಿ ಕಲ್ಪನಾ ಸ್ಟಾರ್ಡಮ್ ಕುಸಿಯತೊಡಗಿತ್ತು. ಅದೇ ವೇಳೆ ನಟಿ ಆರತಿಯ ಆಗಮನ ಕೂಡ ಆಗಿತ್ತು. ಕಲ್ಪನಾ ವಿರುದ್ಧ ಆರತಿಯನ್ನ ಬೆಳೆಸುತ್ತಾ ಹೋದರು ಪುಟ್ಟಣ್ಣ ಕಣಗಾಲ್. ಆರತಿ ಪುಟ್ಟಣ್ಣ ಸಂಬಂಧ ಅದೆಷ್ಟು ಗಾಢವಾಗಿತ್ತು ಎಂದರೆ ಕೊನೆಗೆ ಆರತಿ ಪುಟ್ಟಣ್ಣ ಮದುವೆ ಆಗಿದ್ರು. ಆದರೆ ಅದು ಬಹಳಷ್ಟು ಕಾಲ ನಿಲ್ಲಲಿಲ್ಲ ಎಂಬುದು ಬೇರೆ ಮಾತು. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಯಾಕೋ ಏನೋ ನಟಿ ಕಲ್ಪನಾ ಸಾವು ಮಾತ್ರವಲ್ಲ, ನಿಜ ಜೀವನ ಕೂಡ ಭಾರಿ ದುರಂತಮಯ ಆಗಿತ್ತು. ಸ್ನೇಹಿತರೆ, ಕಲ್ಪನಾ ಅವರ ನಟನೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.